ಶರದ್ ಪೂರ್ಣಿಮೆಯ ದಿವಸ ಅಂದರೆ ಇವತ್ತು ಈ 5 ಸರಳ ಉಪಾಯಗಳನ್ನು ಮಾಡಿ ಮತ್ತು ನಿಮ್ಮಲ್ಲಿ ಎಂದಿಗೂ ಹಣ ಖಾಲಿನೇ ಆಗುವುದಿಲ್ಲ. Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾವು ಶರದ್ ಪೂರ್ಣಿಮೆಯ ಬಗ್ಗೆ ಮಾತಾಡೋಣ. ಶರದ್ ಪೂರ್ಣಿಮೆಯ ದಿವಸ ಈ 5 ಕೆಲಸಗಳು ಬಿಟ್ಟು ಮತ್ತೆ ಇನ್ನೂ ಯಾವ್ಯಾವ ಮ್ಯಾನಿಫೆಸ್ಟೇಷನ್ ನಾವು ಈಸಿಯಾಗಿ ಮಾಡ್ಕೋಬಹುದು ಅಂತ ಎಲ್ಲನೂ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಲ್ಲಾಂದರೆ ಅರ್ಥ ಆಗೋದಿಲ್ಲ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಕೊಡಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ, ಸಪೋರ್ಟ್ ಮಾಡಿ. Thank you. Hindu ಧರ್ಮದಲ್ಲಿ ಶರದ್ ಪೂರ್ಣಿಮೆಯ ಹುಣ್ಣಿಮೆಯನ್ನು ಬಹಳ ಮುಖ್ಯವಾದ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ಲಕ್ಷ್ಮೀ ದೇವಿಗೆ ವಿಶೇಷ ಪ್ರಾರ್ಥನೆಗಳನ್ನು ಸಲ್ಲಿಸಲಾಗುತ್ತದೆ. ಈ ರಾತ್ರಿ ಲಕ್ಷ್ಮೀ ದೇವಿಯು ಭೂಮಿಯಲ್ಲಿ ಸಂಚರಿಸುತ್ತಾಳೆ ಮತ್ತು ರಾತ್ರಿಯೆಲ್ಲ ಎದ್ದು ಜಾಗರಣೆ ಮಾಡುವ, ಪೂಜೆ ಮಾಡುವ, ಆರಾಧನೆ ಮಾಡುವ ತನ್ನ ಭಕ್ತರಿಗೆ ಆಶೀರ್ವಾದವನ್ನು ಕೊಡುತ್ತಾಳೆ ಎಂದು ಹೇಳಲಾಗುತ್ತದೆ. ಈ ದಿನದಂದು ವಿಶೇಷ ಕ್ರಮಗಳು ಅನುಸರಿಸುವುದರಿಂದ ಸಂಪತ್ತು ನಮಗೆ ಬರುತ್ತದೆ ಎಂದು ಹೇಳಲಾಗುತ್ತದೆ. ನೀವು ಈ ವರ್ಷ ಶರದ್ ಪೂರ್ಣಿಮೆಯನ್ನು ಆಚರಿಸಲು ಯೋಜಿಸುತ್ತಿದ್ದರೆ ರಾತ್ರಿಯಲ್ಲಿ ನೀವು ಸರಿಯಾದ ಪೂಜೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ ಮತ್ತು ನಿಮ್ಮ ಮನೆ ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿರುತ್ತದೆ. ಈ ದಿನದಂದು ಕೆಲವು ಆಚರಣೆಗಳನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯ ವಿಶೇಷ ಆಶೀರ್ವಾದ ಸಿಗುತ್ತದೆ. ಈ ಆಚರಣೆಗಳು ಸರಳ ಮತ್ತು ಯಾರು ಬೇಕಾದರೂ ಅವುಗಳನ್ನು ಮನೆಯಲ್ಲಿ ಸುಲಭವಾಗಿ ಮಾಡಬಹುದು. ಶರದ್ ಪೂರ್ಣಿಮೆಗೆ 5 ಪ್ರಮುಖ ಆಚರಣೆಗಳನ್ನು ನೋಡೋಣ. ಅವುಗಳನ್ನು ಆಚರಿಸಿದಾಗ ಜೀವನದಲ್ಲಿ ಸಂಪತ್ತು, ಸಂತೋಷ ಮತ್ತು ಶಾಂತಿ ಹೆಚ್ಚಾಗುತ್ತದೆ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ನಾವು ಪಡೆದುಕೊಳ್ಳಬಹುದು. ಬನ್ನಿ, ಅವು ಯಾವುವು 5 ಪ್ರಮುಖ ಕ್ರಮಗಳು, ಆಚರಣೆಗಳು ನೋಡೋಣ. ಮೊದಲನೇದಾಗಿ ಚಂದ್ರನಿಗೆ ಪ್ರಾರ್ಥನೆ ಸಲ್ಲಿಸುವುದು. ಶರದ್ ಪೂರ್ಣಿಮೆಯ ರಾತ್ರಿ ಚಂದ್ರನಿಗೆ ನೀರು ಅರ್ಪಿಸುವ ಸಂಪ್ರದಾಯವೂ ಇದೆ. ಒಂದು ಪಾತ್ರೆಯಲ್ಲಿ ಅಂದರೆ ಲೋಟದಲ್ಲಿ ನೀರನ್ನು ತಗೋಬೇಕು, ಅದ್ರ ತುಂಬ ನೀರು ತಗೋಬೇಕು. ಅದಕ್ಕೆ ಅಕ್ಕಿ ಮತ್ತು ಹೂಗಳು ಹಾಕಬೇಕು. ಬಿಳಿ ಬಟ್ಟೆಯನ್ನು, ಸ್ವಲ್ಪ ತುಂಡು ಬಿಳಿ ಬಟ್ಟೆಯನ್ನು ಕೂಡ ಅದರಲ್ಲಿ ಸೇರಿಸಬೇಕು. ಚಂದ್ರನಿಗೆ ಎದುರಾಗಿ ಅದನ್ನು ಚಂದ್ರನಿಗೆ ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ನಮಗೆ ಚಂದ್ರನ ಆಶೀರ್ವಾದ ದೊರೆಯುತ್ತದೆ ಮತ್ತು ಮಾನಸಿಕ ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಿಸುತ್ತದೆ. ಏಕೆಂದರೆ ಚಂದ್ರದೇವನು ನಮ್ಮ ಮಾನಸಿಕ ಸ್ಥಿತಿಗೆ ಕಾರಣನಾಗಿರುತ್ತಾನೆ. ನಮ್ಮ ಎಲ್ಲ ಇಮೋಷನ್ಸ್ಗಳು ಅವನಿಂದಾನೇ ಎದ್ದೇಳುತ್ತೆ ಮತ್ತು ಕೆಳಗೂ ಕೂಡ ಬೀಳುತ್ತೆ. ಅಂದರೆ ಲೋ ಎನರ್ಜಿ ಹೈ ಎನರ್ಜಿಯಲ್ಲಿ ನಾವು ಬರ್ತೀವಿ ಇದರಿಂದ. ಅದಕ್ಕೆ ಎರಡನೇ ಆಚರಣೆ ಏನು ಮಾಡಬೇಕು ಅಂದರೆ, ಶರತ್ ಪೂರ್ಣಿಮೆಯ ರಾತ್ರಿ ಚಂದ್ರನ ಬೆಳಕಿನಲ್ಲಿ ಖೀರು ಅಂದರೆ ಪಾಯಸ, ಅಕ್ಕಿ ಕಡಬು ಇಡುವ ಸಂಪ್ರದಾಯವಿದೆ. ಶತಮಾನಗಳಿಂದ ನಡೆದುಕೊಂಡು ಬಂದಿದೆ ಈ ಸಂಪ್ರದಾಯ. ಈ ಪದ್ಧತಿ ಖೀರ್ಗೆ ಅಮೃತದಂತಹ ಪರಿಣಾಮವನ್ನು ನೀಡುತ್ತದೆ ಮತ್ತು ಇದನ್ನು ತಿನ್ನುವುದರಿಂದ ಕುಟುಂಬಕ್ಕೆ ಆರೋಗ್ಯ ಮತ್ತು ಸಮೃದ್ಧಿ ಬರುತ್ತದೆ. ಮರುದಿನ ಈ ಪ್ರಸಾದವನ್ನು ನಿಮ್ಮ ಕುಟುಂಬದೊಂದಿಗೆ ಸೇವಿಸಿ. ಮೊದಲು ದೇವರಿಗೆ ನೈವೇದ್ಯವಾಗಿ ಇಟ್ಟು ಆಮೇಲೆ ನಾವು ಸೇವಿಸಬೇಕು. ಮತ್ತು ಮೂರನೇ ಆಚರಣೆ ಉಪಾಯ, ಕೆಂಪು ಬಟ್ಟೆಗಳನ್ನು ಧರಿಸುವುದು. ಕೆಂಪು ಬಣ್ಣವನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಶರತ್ ಪೂರ್ಣಿಮೆಯಂದು ದೇವಿಗೆ ಕೆಂಪು ಬಟ್ಟೆಗಳನ್ನು ಅರ್ಪಿಸುವುದರಿಂದ ಲಕ್ಷ್ಮೀದೇವಿಯು ಸಂತೋಷ ಪಡುತ್ತಾಳೆ ಮತ್ತು ಅವಳು ತನ್ನ ಭಕ್ತರಿಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ಧಾರೆ ಎರೆಯುತ್ತಾಳೆ. ಅರ್ಪಿಸಿದ ಕೆಂಪು ಬಟ್ಟೆಗಳನ್ನು ನಾವು ಸುರಕ್ಷಿತವಾಗಿ ಇಡಬೇಕು ಮತ್ತು ಮುಖ್ಯವಾದ ಸಂದರ್ಭಗಳಲ್ಲಿ ಅವುಗಳನ್ನು ನಾವು ಬಳಸಬಹುದು. ನಾಲ್ಕನೇ ಆಚರಣೆ, ತುಳಸಿಯ ಪೂಜೆ ಮಾಡುವುದು. ತುಳಸಿಯನ್ನು ಲಕ್ಷ್ಮಿಯ ಒಂದು ರೂಪವೆಂದು ಪರಿಗಣಿಸಲಾಗುತ್ತದೆ. ಶರತ್ ಪೂರ್ಣಿಮೆಯಂದು ತುಳಸಿ ಗಿಡವನ್ನು ಪೂಜಿಸುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹರಡುತ್ತದೆ. ಶ್ರೀಕೃಷ್ಣನಿಗೆ ತುಳಸಿ ಎಲೆಗಳನ್ನು ಅರ್ಪಿಸುವುದರಿಂದ ನಮ್ಮ ಜೀವನವು ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯಿಂದ ಕೂಡಿರುತ್ತದೆ. ಐದನೇ ಆಚರಣೆ ನೋಡೋಣ ಬನ್ನಿ. ವೀಳ್ಯದೆಲೆಯನ್ನು ಅರ್ಪಿಸುವುದು. ವೀಳ್ಯದೆಲೆಗಳು ಲಕ್ಷ್ಮೀದೇವಿಗೆ ತುಂಬ ಪ್ರಿಯವೆಂದು ನಂಬಲಾಗಿದೆ. ಶರತ್ ಪೂರ್ಣಿಮೆಯ ರಾತ್ರಿ ದೇವಿಗೆ ವೀಳ್ಯದೆಲೆಯನ್ನು ಅಡಿಕೆ ಮತ್ತು ಲವಂಗದೊಂದಿಗೆ ಅರ್ಪಿಸುವುದರಿಂದ ಸಂಪತ್ತು ಮತ್ತು ಸಮೃದ್ಧಿಯ ಬಾಗಿಲು ತೆರೆಯುತ್ತದೆ. ಆರ್ಥಿಕ ತೊಂದರೆಗಳನ್ನು ಎದುರಿಸುತ್ತಿರುವವರಿಗೆ ಇದು ವಿಶೇಷವಾಗಿ ಶುಭಕರವಾಗಿದೆ. ನೋಡಿದ್ರಲ್ಲ, ಈ ಉಪಾಯಗಳು ನಾವು ಚಂದ್ರನಿಗೆ ಮತ್ತು ಲಕ್ಷ್ಮೀ ದೇವಿಗೆ ಇಂಪ್ರೆಸ್ ಮಾಡೋಕ್ಕೆ ಅಂದರೆ ಒಲಿಸ್ಕೊಳ್ಳಲು ನಾವು ಮಾಡಬಹುದು. ಮತ್ತು ಇನ್ನೂ ಹೇಳ್ಕೊಡ್ತೀನಿ ನಾನು. ಅದು ಯಾವುದಂದರೆ ವಾಟರ್ ಚಾರ್ಜ್ ಮಾಡೋದು, ನೀರನ್ನು ಚಾರ್ಜ್ ಮಾಡುವುದು. ಅದು ಹೇಗೆ ಅಂತಂದರೆ, ನಾವು ಒಂದು ಬಾಟಲಲ್ಲಿ ಅಥವಾ ಗ್ಲಾಸಲ್ಲಿ ಯಾವುದೋ ಒಂದರಲ್ಲಿ, ಪಾತ್ರೆಯಲ್ಲಿ ಆಗಿರ್ಬೋದು, ಅದಕ್ಕೆ ಒಂದು ತೆಳುವಾದ ಬಟ್ಟೆಯನ್ನು ಮೇಲ್ಗಡೆ ಕಟ್ಟಿ, ಯಾಕೆಂದರೆ ಧೂಳು ಅದು ಏನು ಕಚ್ರ ಅದರಲ್ಲಿ ಬೀಳಬಾರ್ದು ಅಂತ ಒಂದು ತೆಳುವಾದ ಬಟ್ಟೆ ಅದ್ರ ಮೇಲೆ ಹಾಕಿಬಿಟ್ಟು ಓವರ್ ನೈಟ್ ನಾವು ಫುಲ್ಲು ಚಂದ್ರನ ಕೆಳಗೆ ಇಡಬೇಕು. ಇಟ್ಬಿಟ್ಟು ಅದನ್ನು ಬೆಳಗ್ಗೆ ತಗೊಂಡ್ಬಿಟ್ಟು ನಾವು ಡೈಲಿ ಕುಡಿಬೋದು. ಎಷ್ಟು 1-2-3 ದಿವಸ ಆದರೂ ಇಟ್ಕೊಂಡು ಅದನ್ನು ಕುಡಿಬೋದು. ಅದೇ ಥರ ಸ್ನಾನ ಮಾಡೋಕ್ಕೂ ಕೂಡ ಹೊರಗಡೆ ಬಕೆಟಲ್ಲಿ ಯಾವುದರಲ್ಲಿ ಹಾಕಿ ಕೊಡದಲ್ಲಿ ಎಲ್ಲ ಇಟ್ಬಿಟ್ಟು ಅದರಿಂದ ಸ್ನಾನ ಮಾಡಿದರೆ ಚರ್ಮಕ್ಕೆ ಏನೇನು ಆಗುತ್ತೆ ಅಲ್ಲ ರೋಗಗಳು, ಚರ್ಮ ರೋಗಗಳು ಅದೆಲ್ಲ ವಾಸಿಯಾಗುತ್ತದೆ ಅಂತ ನಂಬಲಾಗಿದೆ. ಏಕೆಂದರೆ ಈ ದಿನ ಚಂದ್ರನು ಭೂಮಿಗೆ ತುಂಬ ಹತ್ತಿರವಾಗಿರೋದ್ರಿಂದ ಲೂನರ್ ಎನರ್ಜೀಸ್ ಅದರಲ್ಲಿ ಬೀಳುತ್ತೆ ಮತ್ತು ಅಮೃತ ಬೀಳುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಈ ದಿನ ಆ ನೀರಿನಿಂದ ಸ್ನಾನ ಮಾಡಬೇಕು ತಗೊಂಡ್ಬಿಟ್ಟು, ಮತ್ತು ವಾಟರ್ ಚಾರ್ಜ್ ಮಾಡಿಕೊಂಡು ಅದನ್ನು ಕುಡಿಬೇಕು. ನಮ್ಮ ಮಾನಸಿಕ ಸ್ಥಿತಿ ಶಾಂತವಾಗುತ್ತದೆ. ಮತ್ತು ಅದೇ ಥರ ನಮಗೆ ಜಾಸ್ತಿ ದೇಹಕ್ಕೆ ಹೀಟ್ ಯಾರಿಗಿರ್ತಲ್ಲ ಅಂಥವರು ಆ ನೀರನ್ನ ಕುಡಿಬೇಕು, ಇಲ್ಲ ಹಾಲಿಟ್ಟು ಕುಡಿಬೇಕು. ಅದರಿಂದ ನಮ್ಮ ದೇಹ ಎಷ್ಟು ತಂಪಾಗುತ್ತೆ ಹೇಳೋಕ್ಕಾಗಲ್ಲ, ತುಂಬಾ ತಂಪಾಗುತ್ತೆ. ಒಂಥರ ಫುಲ್ ಹೈ ಎನರ್ಜಿ ಬಂದುಬಿಡುತ್ತೆ, ಮಾನಸಿಕ ಸ್ಥಿತಿ ಕೂಡ ಚೆನ್ನಾಗಾಗುತ್ತೆ. ಇದನ್ನು ನಾನು ತುಂಬ ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದೀನಿ. ಈ ಖೀರು ಅದೆಲ್ಲ ಏನೂ ಇಡಲ್ಲ ನಾನು, ನೀರು ಮಾತ್ರ ಇಡ್ತೀನಿ. ಇಟ್ಬಿಟ್ಟು ಅದನ್ನು 2 ದಿವಸ ಇಟ್ಕೊಂಡು ಕುಡಿತೀನಿ. ಮತ್ತು ನೀರನ್ನ ಇಟ್ಬಿಟ್ಟು ಅದರಿಂದ ಸ್ನಾನನೂ ಮಾಡ್ತೀನಿ. ಇದರಿಂದ ಒಂದು ಒಳ್ಳೆ ಎನರ್ಜಿ ಫೀಲ್ ಆಗುತ್ತೆ. ನೀವು ಟ್ರೈ ಮಾಡಿ ಈ ಸಾರಿ. ಒಟ್ಟಿನಲ್ಲಿ ಚಂದ್ರನ ಕಿರಣಗಳು ಆ ನೀರಿನೊಳಗೆ ಹೋಗಬೇಕು, ಆ ಥರ ಇಡಬೇಕು ನೀರು. ನೀವು ಈ ಸಾರಿ ಪಕ್ಕ ಟ್ರೈ ಮಾಡಿ. ಇನ್ನೊಂದೇನೆಂದರೆ ಇದೇ ಥರ ಸೇಮು ಆ ನೀರಿಗೆ ಇಡೋಕ್ಕಿಂತ ಮುಂಚೆ ಅದರಲ್ಲಿ ನಿಮ್ಮದು ಏನೇನು ವಿಶ್ ಇರುತ್ತಲ್ಲ, ಒಂದು 4-5 ವಿಶು, ಅದು ನೀರಿಗೆ ಅಫರ್ಮೇಷನ್ ಥರ ಹೇಳಿ. ಇವಾಗ ನೋಡಿ, ನನ್ನ ಕಡೆ ತುಂಬ ದುಡ್ಡಿದೆ, thank you universe. ಇವಾಗ ನಾವು ಯೂಟ್ಯೂಬರ್ಸ್ ಇದ್ದೀವಿ, ನನ್ನ ವಿಡಿಯೋ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇದ್ದಾವೆ, thank you, thank you universe, thank you God ಅಂತ ಈ ಥರ ನಮ್ದು ಏನೇನು ವಿಶ್ ಇರುತ್ತೆ ಅದು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳಿ ಅದನ್ನು ಚಂದ್ರನ ಕೆಳಗೆ ಇಡ್ಬೋದು. ಈ ಥರ ನೀರಿಗೆ ನಾವು ನಮ್ಮ ಇಚ್ಛೆನ ಆಸೆನ ಹೇಳ್ಬಿಟ್ಟು ಅದನ್ನು ಚಂದ್ರನ ಕೆಳಗೆ ಇಟ್ಬಿಟ್ಟು ಅದನ್ನು ಚಾರ್ಜ್ ಮಾಡಿ ನಾವು ಕುಡಿದ್ರೆ ಆ ವಿಶು ಬೇಗ ಫುಲ್ಫಿಲ್ ಆಗುತ್ತೆ ಅಂತೆ. ಯಾಕೆಂದರೆ ನಮ್ಮ ಬಾಡಿಯಲ್ಲಿ ಕೂಡ 70% ನೀರಿರುತ್ತೆ. ಅದರಿಂದ ನಾವು ಹೇಳಿರೋ ಆ ನೀರನ್ನ ಕುಡಿದ್ರೆ ನಮ್ಮ ಬಾಡಿ ಅದನ್ನು ರೀಚ್ ಆಗೋಕ್ಕೆ ಟ್ರೈ ಮಾಡುತ್ತೆ ಅಂತ ಲಾ ಆಫ್ ಅಟ್ರಾಕ್ಷನ್ಲಿ ಬರ್ದಿಂದಿದೆ. ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಈ ಸರಿ ಟ್ರೈ ಮಾಡಿ. ಇಲ್ಲ ಅಂದರೆ ಸಿಂಪಲ್ಲಾಗಿ ಚಂದ್ರನ ಕೆಳಗಡೆ ಕೂತು ಅವನಿಗೆ ಚೆನ್ನಾಗಿ ನೋಡಿಬಿಟ್ಟು thank you ಹೇಳ್ಬಿಟ್ಟು ನಮ್ಮ ಆಸೆಗಳೆಲ್ಲ ಅವನಿಗೆ ಹೇಳಿದರೆ ಅದರಿಂದನೂ ಕೂಡ ಮ್ಯಾನಿಫೆಸ್ಟೇಷನ್ ಆಗುತ್ತೆ ಅಂತ ಹೇಳಲಾಗುತ್ತದೆ. ನಾನು ಎಲ್ಲನೂ ಟ್ರೈ ಮಾಡ್ತೀನಿ, ನೀವು ಮಾಡಿ. ಇಷ್ಟ ಆದರೆ ವಿಡಿಯೋನ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಮತ್ತು ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಯಾಕೆಂದರೆ ಇದೇ ಥರ ವಿಡಿಯೋ ಮಾಡೋಕ್ಕೆ ನನಗೂ ಇನ್ನೂ ಹೆಚ್ಚಿನ ಆಸಕ್ತಿ ಬರಬೇಕು. ಯಾಕೆಂದರೆ ಮ್ಯಾನಿಫೆಸ್ಟೇಷನು ತುಂಬ ಜನಕ್ಕೆ ಗೊತ್ತಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಹೀಗೆ ಮಾಡಿ ನೀರು ಕುಡಿಯೋದ್ರಿಂದ ಮತ್ತು ಹಾಲು ಕುಡಿಯೋದ್ರಿಂದ, ಖೀರು ತಿನ್ನುವುದರಿಂದ ನಮ್ಮ ದೇಹದ ಉಷ್ಣತೆ ಕಮ್ಮಾಗಿ ನಮ್ಮಲ್ಲಿರೋ ಪಿತ್ತನೂ ನಿವಾರಣೆ ಆಗುತ್ತದೆ. ಪಿತ್ತ ಆಗೋಕ್ಕೆ ಕಾರಣ ಹೀಟ್ ಅಂತ ಹೇಳ್ತಾರೆ, ಅಂದರೆ ಗರ್ಮಿ ಅಂತ ಹೇಳ್ತಾರೆ. ಅದನ್ನು ನಿವಾರಣೆ ಆದರೆ ಪಿತ್ತನೂ ಆಟೋಮೆಟಿಕ್ಕಾಗಿ ಕಮ್ಮಾಗುತ್ತೆ ಅಂತ ಹೇಳುತ್ತಾರೆ. ಅದಕ್ಕೆ ನೀವು ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ ಹರ್ ಮಹಾದೇವ, ಬಾಯ್, ಟೇಕ್ ಕೇರ್.